ವಿರಾಮದ ಬಳಿಕ ಯುಗಾದಿ ಮತ್ತು ಪಂಚಾಂಗ ವಿಶೇಷ ಕಾರ್ಯಕ್ರಮಕ್ಕೆ ಮರಳಿ ಸ್ವಾಗತ. ಸೊ ಪಂಚಾಂಗ ಅನ್ನೋದು ಏನು, ನಾವು ಸಾಮಾನ್ಯವಾಗಿ ನಮಗೆ ಎದುರಾಗುವಂಥ ಕೆಲವಾರು ಸವಾಲುಗಳು ಏನು ನಾವು ವೈಜ್ಞಾನಿಕವಾಗಿ ನೋಡೋದಾದ್ರೆ ಹಾಗೂ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೋಡೋದಾದ್ರೆ ಅನ್ನೋದನ್ನ ನಾವೀಗ ತಿಳ್ಕೊಂಡ್ವಿ. 25 ವರ್ಷಗಳು ಅಂದ್ರೆ 2.5 ದಶಕಗಳ ಕಾಲದಷ್ಟು ನೀವು IT profession, ಅದರಲ್ಲಿ ಸೆಮಿಕಂಡಕ್ಟರ್ ಎಲೆಕ್ಟ್ರಾನಿಕ್ಸ್ನ ಆಯ್ಕೆ ಮಾಡಿಕೊಂಡು ಅದರಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನೀವು ಸದಾ ಕಾರ್ಯಪ್ರವೃತ್ತರಾಗಿದ್ದವರು. ಈ ಪಂಚಾಂಗ ಅದರಲ್ಲೂ ವಿಶೇಷವಾಗಿ ಇಂದು ಒಂದು ಪ್ರೋಟೋಟೈಪ್ ಕೂಡ ನೀವು ತಂದಿದ್ದೀರಾ ನಮಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ. ಹೇಗೆ ನಿಮಗೆ ಆಸಕ್ತಿಯನ್ನ ತಂತು, ಏನು ಮೊದಲ ಒಂದು ಕವಲು ಒಡೆದಿದ್ದು ಅಂತ ಹೇಳ್ತಾರಲ್ಲ, ಆ ಆಸಕ್ತಿಯ ಬೀಜ ಎಲ್ಲಿಂದ ಆರಂಭ ಆಯ್ತು?
ಎಲ್ಲಿಂದ ನೋಡಿ ಅಂದರೆ ನನಗೆ ಚಿಕ್ಕ ಮಗುವಿಂದ ಈ ಅಸ್ಟ್ರಾನಮಿ ಅಂತಾರಲ್ಲ, ಖಗೋಳ ವಿಜ್ಞಾನ ತುಂಬಾ ಆಸಕ್ತಿ ಇತ್ತು. ಸೊ ಅದ್ರ ಬಗ್ಗೆ ತುಂಬ ಓದೋದು ಕಲಿಯೋದೆಲ್ಲ ಇತ್ತು. ಈಗ ಮನೆಯಲ್ಲಿ ಪಂಚಾಂಗ ಕ್ಯಾಲೆಂಡರ್ ಬರುತ್ತೆ, ಈ ಒಂಟಿ ಕೊಪ್ಪಲ್ ಕ್ಯಾಲೆಂಡರ್ ಆಗಲಿ, ಈಗ ಯುಗಾದಿಗೆ ಇದೆಲ್ಲ ತರ್ತಾರಲ್ಲ. 7-8 ವರ್ಷದಿಂದ ನನಗೂ ಇದು ಗೊತ್ತಿರಲಿಲ್ಲ, ನಕ್ಷತ್ರ ಏನು ತಿಥಿ ಏನು ಅಂತ. ಒಂದಿನ ಹೋಗ್ಬಿಟ್ಟು ಅಲ್ಲಿ ಈ ನಕ್ಷತ್ರ ಏನು ಪ್ರತಿ ಇದು ಟೈಮ್ ಎಲ್ಲ ಕೊಟ್ಟಿದಾರಲ್ಲ, ಏನಿದು ಟೈಮು, ಯಾಕೆ ಇದು ಪ್ರತಿದಿನ ಬೇರೆ ಬೇರೆ ಟೈಮ್ ಇದೆ ಅಂತ ಕಲಿಯೋದಕ್ಕೆ ಶುರು ಮಾಡಿದ್ದು. ಅರೇ ಕಲಿತಾ ಕಲಿತಾ ಈಗ ಯೂಟ್ಯೂಬಲ್ಲಿ ನೋಡಿ ಅಲ್ಲಿ ನೋಡಿ ಪುಸ್ತಕಗಳೆಲ್ಲ ಕಲಿತು ಕಲಿತು ಆಗ ಗೊತ್ತಾಯ್ತು, ಓ ಈ ಪಂಚಾಂಗದ ಬುಕ್ ಅಂದರೆ ಇದು ವಿಜ್ಞಾನದ ಇದು ಕೈಪಿಡಿ ಅನ್ನೋದು, ಇದಕ್ಕೂ ವಿಜ್ಞಾನಕ್ಕೂ ಏನು ವ್ಯತ್ಯಾಸನೇ ಇಲ್ಲ, ಮತ್ತೆ ಯಾಕೆ ಇದನ್ನ ನಾವು ಎರಡನ್ನ ಬೇರೆ ಬೇರೆ ಮಾಡಿಬಿಟ್ಟಿದ್ದೀವಿ ಅನ್ನೋದು. ಮತ್ತೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಇತ್ತು ಅದರಲ್ಲಿ. ಬೇರೆ ಬೇರೆ ಬರೇ ಡೇಟ್ಸ್ ಇರುತ್ತೆ, ಟೈಮ್ ಇರುತ್ತೆ, ಈ ಥರ ಇರುತ್ತೆ ಅರ್ಥ ಮಾಡ್ಕೊಳ್ಳೋದು. ಎಲೆಕ್ಟ್ರಾನಿಕ್ಸು ಮತ್ತು ಇದು ಬ್ಯಾಕ್ಗ್ರೌಂಡ್ ಬರೋದ್ರಿಂದ ನಮಗೆ ಸೌರಮಂಡಲ ಎಲ್ಲ ಸುತ್ತುತ್ತಾ ಇರೋದ್ರಿಂದ ಇದನ್ನ ಒಂದು ಚಕ್ರದ ರೂಪ ಮಾಡಿದ್ರೆ ಮಕ್ಕಳಿಗೆ ಹೇಳ್ಕೊಳ್ಬೋದು. ಇನ್ಫ್ಯಾಕ್ಟ್ ಮೊದಲನೇ ಅದು ಮಾಡಿದ ಪ್ರಯತ್ನ ಮಾಡಿದ್ದಂದ್ರೆ ಆ ಅಕ್ಕಪಕ್ಕ ಇರೋ ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ಅದು ಒಂದು ಚಕ್ರದ ರೂಪ ಹಾಕೋಣ ಅಂದ್ಬಿಟ್ಟು ಮಾಡಿದ್ದು. ಅಲ್ಲೇ ಒಂದು ಮೋಟರ್ ಎಲ್ಲ ಹಾಕ್ಬಿಟ್ಟು ಇದನ್ನ ಆಟೋಮೆಟಿಕ್ ಆಗಿ ತಿರುಗೋಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಈ ಐಡಿಯಾ ಬಂದು ಅದನ್ನೇ ಡೆವಲಪ್ ಮಾಡಿದ್ದು. ಅದು ಮಾಡ್ತಾ ಮಾಡ್ತಾ ಅದೊಂದು ಗಡಿಯಾರನೇ ಆಗ್ಬಿಡ್ತು.
ಇಲ್ಲಿ ಒಂದು ವಿಶೇಷವಾದಂಥ ಒಂದು ಯಂತ್ರ ಇದೆ, ಏನಿದು, ಇದರ ಹಿಂದೆ ಇರುವಂಥ ವೈಶಿಷ್ಟ್ಯತೆ ಏನು?
ಈ ಯಂತ್ರ ಏನಂದ್ರೆ, ಈಗ ನಾರ್ಮಲಿ ನಮಗೆ ಗೋಡೆ ಮೇಲೆ ಗಡಿಯಾರ ಇರುತ್ತೆ. ಆ ಗಡಿಯಾರದಲ್ಲಿ ಗಂಟೆ ಎಷ್ಟು ಅಂತ ಹೇಳ್ಬೋದು, ಎಷ್ಟು ಎಷ್ಟು ಗಂಟೆ ಯಾವ ಸಮಯ ಅಂತ. ಅದೇ ಈ ಗಡಿಯಾರದಲ್ಲಿ ನಾವು ನಮ್ಮ ಪಂಚಾಂಗನೇ ಹೇಳ್ಬೋದು. ಇಲ್ಲಿ ನೋಡಿ 27 ನಕ್ಷತ್ರ ಇಲ್ಲಿದೆ, ಮತ್ತೆ ಅದು 12 ರಾಶಿ ಆಗಲೇ ನೋಡಿದ್ವಿ, ಮತ್ತೆ ಮಧ್ಯದಲ್ಲಿ ತಿಥಿಗಳೆಲ್ಲ ಇದೆ. ಈಗ ಇವತ್ತು ನಾವು ಉಗಾದಿ, ಈಗ ಉಗಾದಿ ನಾವು ಆಚರಿಸ್ತಾ ಇದ್ದೀವಿ, ಉಗಾದಿ ಹಬ್ಬ. ಉಗಾದಿ ಹಬ್ಬದ ದಿನ ಸೂರ್ಯ ಚಂದ್ರ ನೋಡಿ ಅಕ್ಕಪಕ್ಕ ಇದ್ದಾರೆ. ಅಂದ್ರೆ ನಿನ್ನೆ ಅಮಾವಾಸ್ಯೆ ಇತ್ತು, ಅಮಾವಾಸ್ಯೆ ದಿನ ಈ ಸೂರ್ಯಚಂದ್ರರು ಒಟ್ಟಿಗಿದ್ರು. ಇವತ್ತು ಮೊದಲನೇ ದಿನ ಪ್ರತಿಪದ ಚಂದ್ರ ಸ್ವಲ್ಪ ಮುಂದಕ್ಕೆ ಹೋಗಿದ್ದಾನೆ. ಈಗ ಲಗ್ನ ಮಿಥುನ ಲಗ್ನ ನಡೀತಾ ಇದ್ದಾನೆ. ಮತ್ತೆ ಲಗ್ನ ಪೂರ್ವ ದಿಕ್ಕಿನಲ್ಲಿ ಇರೋದು ರಾಶಿ ಅಂತ ಹೇಳಿದ್ನಲ್ಲ. ಇದರಲ್ಲಿ ಇನ್ನೊಂದು ನಾವು ಏನ್ ತಿಳ್ಕೊಬೋದು ಈ ಗಡಿಯಾರದಲ್ಲಿ ಅಂದ್ರೆ, ಪೂರ್ವದಿಂದ ನಾವು ಮೇಲೆ ನೋಡಿದಾಗ, ಅಂದ್ರೆ ಈಗ 11 ಗಂಟೆ ಸುಮಾರಾಗಿದೆ ಅಂದ್ರೆ ಇಷ್ಟು ಈ ಟೈಮಲ್ಲಿ ಅವರು ನೆತ್ತಿ ಹತ್ರ ಬರ್ತಾ ಇದ್ದಾರೆ ಅಂತ ಸೂರ್ಯ ಚಂದ್ರ. ನಮ್ಗೆ ನಾರ್ಮಲಿ ಈಗ ಆಕಾಶದಲ್ಲಿ ಸೂರ್ಯ ಎಲ್ಲಿದ್ದಾನೆ ಅಂತ ಕಾಣ್ತಾನೆ, ಚಂದ್ರ ಎಲ್ಲಿದ್ದಾನೆ ಅಂತ ಎಸ್ಪೆಷಲಿ ಹಗಲೊತ್ತಲ್ಲಿ ಕಾಣಲ್ಲ, ಕೆಲವು ಸಲ ರಾತ್ರಿಯಲ್ಲೂ ಕಾಣಲ್ಲ. ಬಟ್ ಇಲ್ಲಿ ನೋಡ್ಬಿಟ್ಟು ಹೇಳ್ಬೋದು, ಓ ಸೂರ್ಯ ಇಲ್ಲದಾನೆ, ಸೂರ್ಯನ ಪಕ್ಕದಲ್ಲೇ ಚಂದ್ರ ಇದ್ದಾನೆ, ಸೂರ್ಯನ ಪ್ರಕಾರ ಇದರಿಂದ ಬೆಳಕಿನಿಂದ ನಮ್ಗೆ ಚಂದ್ರ ಕಾಣಿಸ್ತಾ ಇಲ್ಲ ಅನ್ನೋ ವಿಷಯ ಅರ್ಥ ಆಗುತ್ತೆ. ಸೊ ಈ ರೀತಿ ನಮ್ಗೆ ಪಂಚಾಂಗ ಒಂದು ಗೊತ್ತಾಗುತ್ತೆ. ಬಟ್ ಪಂಚಾಂಗಕ್ಕೂ ಸೌರಮಂಡಲಕ್ಕೂ ಇರೋ ಆ ನಂಟು, ಆ ಸಂಬಂಧನೂ ಇದರಿಂದ ಗೊತ್ತಾಗುತ್ತೆ. ಯಾಕಂದ್ರೆ ಮಕ್ಕಳೆಲ್ಲ ತುಂಬಾ ವಿಜ್ಞಾನ ಶಾಲೆಯಲ್ಲಿ ಕಲಿಯೋದು ನಮ್ಮ ಈ ವಿಜ್ಞಾನದಲ್ಲಿ ಕಲಿಸೋದು ಸೌರಮಂಡಲದ ಬಗ್ಗೆ ಕಲಿಸ್ತಾರೆ. ಅದಕ್ಕೂ ಪಂಚಾಂಗಕ್ಕೂ ಅವ್ರಿಗೆ ಆ ಸಂಬಂಧ ತಿಳ್ಕೊಂಡ್ರೆ ನಮ್ಮ ಹಬ್ಬ ಹರಿದಿನ ಇದೆಲ್ಲ ಯಾಕೆ ಮಾಡ್ತೀವಿ ಅನ್ನೋದನ್ನು ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ.
ಸೊ ಪ್ರಾಯಶಃ ಕೃಷಿಕರಿಗೂ ಹೆಲ್ಪ್ ಆಗುತ್ತೆ. ಇದು ಸ್ವಾತಿ ಮಳೆ ಯಾವಾಗ ಬರುತ್ತೆ, ಯಾವ ನಕ್ಷತ್ರದಲ್ಲಿದೆ, ಎಲ್ಲವೂ ನೋಡ್ಲಿಕ್ಕೆ ನಮ್ಗಿದು ಸಹಾಯ ಆಗುತ್ತೆ.
ಕರೆಕ್ಟ್. ಈಗ ಮಳೆ ನಕ್ಷತ್ರ ಅಥವಾ ಅಗ್ನಿ ನಕ್ಷತ್ರ ಅಂತೀವಲ್ಲ, ಅದು ಬಂದು ಸೂರ್ಯ ಯಾವ ನಕ್ಷತ್ರದಲ್ಲಿದ್ದಾನೋ ಆ ನಕ್ಷತ್ರನ ಅಲ್ಲಿಗೆ ಯೂಸ್ ಮಾಡ್ತೀವಿ. ಸೊ ಸೂರ್ಯ ನಕ್ಷತ್ರ ಬಂದು ಒಂಥರ ಈ ವೆದರ್ ಪ್ರಿಡಿಕ್ಷನ್, ಈ ಮಳೆ ನಕ್ಷತ್ರ ಅಗ್ನಿ ನಕ್ಷತ್ರ ಆ ಥರ ಅದಕ್ಕೆ. ಸೊ ನೀವು ಹೇಳಿದಾಗ ಕೃಷಿಕರು ಎಲ್ಲ ಅದನ್ನ ನೋಡ್ತಾರೆ. ಅದೇ ಜನ್ಮ ನಕ್ಷತ್ರ ಅಂದ್ರೆ ಚಂದ್ರನ್ ನೋಡ್ಬೇಕು ಯಾವಾಗಲೂ. ಸೊ ನಾರ್ಮಲಿ ಚಂದ್ರ ಯಾವ ರೀತಿ ನಕ್ಷತ್ರದಲ್ಲಿರ್ತಾನೆ ಅದೇ ಜನ್ಮ ನಕ್ಷತ್ರ ಆಗುತ್ತೆ.
ಈ ಪರಿಕಲ್ಪನೆಯ ಜೊತೆಗೆ ಭಾರತದಾದ್ಯಂತ ಯಾವುದೇ ಹಬ್ಬ ಹರಿದಿನಗಳಿರಬಹುದು, ತನ್ನದೇ ಆದಂತಹ ವಿಶೇಷತೆಯನ್ನ ಹೊಂದಿರುತ್ತೆ. ಆದ್ರೂ ಕೂಡ ನಮಗಿಂದು ಯುಗಾದಿ ಆದ್ರೂ ಕೆಲವಾರು ಪ್ರಾಂತ್ಯಗಳಲ್ಲಿ ಇಂದು ಯುಗಾದಿ ಇರಲ್ಲ. ಅವರಿಗೆ ಇನ್ನು ಸ್ವಲ್ಪ ದಿನ ಬಿಟ್ಟು ಅವರ ಆಚರಣೆಯ ಕ್ರಮ ಇರುತ್ತೆ. ಈ ಚಾಂದ್ರಮಾನ ಪದ್ಧತಿ ಹಾಗೂ ಸೌರಮಾನ ಪದ್ಧತಿಯ ವಿಶೇಷತೆ ಏನು, ಯಾಕೆ ಅಷ್ಟೊಂದು ವ್ಯತ್ಯಾಸ ಇದೆ?
ಹೌದು, ಈಗ ನಮಗೆ ಪಂಚಾಂಗದ ಬಗ್ಗೆ ಗೊತ್ತಿಲ್ಲ ಅಂದ್ರೆ ನಾವು ತಮಿಳ್ನಾಡವರೇ ಬೇರೆ ಏನೋ ಆಚರಿಸ್ತಾರೆ, ಬೇರೆ ಪಂಜಾಬ್ನಲ್ಲಿ ಬೇರೆ ಏನೋ ಮಾಡ್ತಾರೆ ಅಂತ ಅದು ಪರಿಕಲ್ಪನೆ ಬರುತ್ತಲ್ಲ. ಆದರೆ ಈ ಗಡಿಯಾರ ನೋಡಿದಾಗ ನಾವು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಮತ್ತೆ ಗುಜರಾತ್ನಿಂದ ಅರುಣಾಚಲ್ ಪ್ರದೇಶ್ವರೆಗೂ ಇದೇ ಪಂಚಾಂಗ ಪದ್ಧತಿಯನ್ನು ಪ್ರತಿ ಭಾರತೀಯ ಕುಟುಂಬ ಅಥವಾ ಸಮಾಜ ಫಾಲೋ ಮಾಡೋದು ಅಂತಾರೆ ಅಥವಾ ಅನುಸರಿಸೋದು ಅನ್ಬೋದು. ನೋಡಿ, ಆ ಪ್ರತಿಯೊಬ್ಬರು ವಾರ, ತಿಥಿ, ನಕ್ಷತ್ರ, ರಾಶಿ, ಈ ಆ ಮೂಲಭೂತ ತತ್ವಗಳು ಎಲ್ಲ ಕಡೆ ಒಂದೇ. ಈಗ ಈ ತಮಿಳ್ನಾಡಲ್ಲಿ ಏಕಾದಶಿ ಒಂದಿನ ಬರಲ್ಲ, ಗುಜರಾತಲ್ಲಿ ಇನ್ನೊಂದು ದಿನ ಬರೋದಿಲ್ಲ. ಎಲ್ಲ ಕಡೆ ಏಕಾದಶಿ ಒಂದೇ ದಿನ ಬರೋದು. ಮಗು ಹುಟ್ಟಿದ್ರೆ ಅಲ್ಲೂ ಅದೇ ನಕ್ಷತ್ರ ಇರುತ್ತೆ, ಇಲ್ಲೂ ಅದೇ ನಕ್ಷತ್ರ ಇರುತ್ತೆ. ಆ ಥರ ಎಲ್ಲಿ ವ್ಯತ್ಯಾಸ ಬರುತ್ತೆ ಅಂದರೆ ಒಂದು ಮಾಸ ಅನ್ನೋದನ್ನ ಯಾವ ರೀತಿ ಗಣನೆ ಮಾಡ್ತಾರೆ ಅನ್ನೋದ್ರಲ್ಲಿ ವ್ಯತ್ಯಾಸ ಇರುತ್ತೆ. ಈಗ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ಬಿಹಾರ, ಉತ್ತರ ಪ್ರದೇಶ ಈ ಕಡೆ ಎಲ್ಲ ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಅಥವಾ ಪೌರ್ಣಮಿಯಿಂದ ಪೌರ್ಣಮಿಗೆ ಒಂದು ಮಾಸ ಅಂತ ಲೆಕ್ಕ ಹಾಕ್ತಾರೆ. ಅದೇ ತಮಿಳ್ನಾಡು ಮತ್ತೆ ಕೇರಳ, ಪಶ್ಚಿಮ ಬಂಗಾಳ, ಇವನ್ ನಮ್ಮ ಕರ್ನಾಟಕದಲ್ಲಿ ಉಡುಪಿ ಕಡೆ ಎಲ್ಲ ಅಲ್ಲಿ ಅವರು ಒಂದು ಸಂಕ್ರಮಣದಿಂದ, ಸೂರ್ಯ ಸಂಕ್ರಮಣದಿಂದ ಇನ್ನೊಂದು ಸೂರ್ಯ ಸಂಕ್ರಮಣದವರೆಗೂ ಅದನ್ನ ಒಂದು ಮಾಸ ಅಂತಾರೆ. ಅದೇ ಸೌರಮಾನ ಮಾಸ. ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಅಥವಾ ಪೌರ್ಣಮಿಯಿಂದ ಪೌರ್ಣಮಿಗೆ ಹೇಳೋದು ಅದು ಚಂದ್ರಮಾನ ಮಾಸ ಆಗುತ್ತೆ. ಈ ದಿನ ನಾವು ಚಂದ್ರಮಾನ ಮಾಸದ ಪ್ರಕಾರ ಈಗ ಚೈತ್ರ ಮಾಸ ಶುರುವಾಗಿದೆ, ಅದಕ್ಕೆ ಇವತ್ತು ಯುಗಾದಿ ಮಾಡ್ತಾ ಇರ್ತೀವಿ. ಮತ್ತೆ ಇವರು ಸೌರಮಾನ ಮಾಸ ಫಾಲೋ ಮಾಡೋರು ಇನ್ನೊಂದು 15 ದಿನ 10 ದಿನಕ್ಕೆ ಸೂರ್ಯ ಸಂಕ್ರಮಣ ಮೇಷರಾಶಿಗೆ ಹೋದಾಗ ಅದು ಅಲ್ಲಿ ಅವರು ಹೊಸ ವರ್ಷ ಶುರು ಮಾಡ್ತಾರೆ. ಬಟ್ ಭಾರತದಾದ್ಯಂತ ಎಲ್ಲರೂ ಸುಮಾರು ಸೂರ್ಯ ಇಲ್ಲಿ ಈ ಜಾಗದಲ್ಲಿದ್ದಾಗಲೇ ಹೊಸ ವರ್ಷ ಮಾಡೋದು, ಆಚರಣೆ ಮಾಡೋದು. ಗುಜರಾತ್ ಮತ್ತು ರಾಜಸ್ಥಾನದಲ್ಲಿ ಮಾತ್ರ ಅವರು ದೀಪಾವಳಿ ಮರುದಿನ ಹೊಸ ವರ್ಷ ಮಾಡ್ತಾರೆ. ಇದರಲ್ಲಿ ಇನ್ನೊಂದು ಕರೆಕ್ಟ್, ಬಲಿಪಾಡ್ಯಮಿ ದಿನ ಅವ್ರದ್ದು ಹೊಸ ವರ್ಷ, ಅವ್ರು ಲಕ್ಷ್ಮೀ ಪೂಜೆ ಮಾಡಿ ಅವರು ಶುರು ಮಾಡ್ತಾರಲ್ಲ.
ದೀಪಾವಳಿ ಅಮಾವಾಸ್ಯೆಯ ನಂತರದ ಬಲಿಪಾಡ್ಯಮಿಯ ದಿನ ಹೊಸ ವರ್ಷದ ಪಾಡ್ಯಮಿ.
ನೋಡಿ, ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ವಿಶೇಷತೆ ಏನಂದರೆ ವೈವಿಧ್ಯತೆಯಲ್ಲೂ ಏಕತೆ ಇರುತ್ತದೆ. ಸೊ ಅದು ನಾವು ಪ್ರತಿಯೊಂದು ವಿಷಯದಲ್ಲೂ ನೋಡ್ಬೋದು. ನಮ್ಮ ತಿಂಡಿ ಆಗಲಿ, ಪೂಜೆ ಪದ್ಧತಿ ಆಗಲಿ, ಮದುವೆ ಪದ್ಧತಿ ಆಗಲಿ ಎಲ್ಲ ಬೇರೆ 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 ಥರ ಕಂಡ್ರು ಅದರಲ್ಲಿ ಇದು ಇಂಗ್ಲೀಷಲ್ಲಿ ಹೇಳ್ತಾರೆ ಅಂಡರ್ಲೈಯಿಂಗ್ ಪ್ರಿನ್ಸಿಪಲ್, ಅದು ಸೇಮ್ ಇರುತ್ತೆ. ಆ ಪಂಚಾಂಗ ಗಡಿಯಾರದಿಂದನೂ ಅದು ಒಂದು ಉದಾಹರಣೆ, ಇದೊಂದು ಒಳ್ಳೆ ಉದಾಹರಣೆ.
ಸೊ ಆಚರಣೆಯ ಹಿನ್ನೆಲೆ ಎಲ್ಲವೂ ಒಂದೇ ಆಗಿರುತ್ತೆ.
ಪಂಚಾಂಗವು ಹಿನ್ನೆಲೆ ಮೂಲಭೂತ ತತ್ವ ಒಂದೇ ಇರುತ್ತೆ. ಸೊ that ಅದಕ್ಕೆ ಅದು
ಓಕೆ. ಇನ್ನು ನೀವು ಆಗ್ಲೇ ತಿಳಿಸ್ತಾ ಇದ್ರಿ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ, ಅರುಣಾಚಲದಿಂದ ಗುಜರಾತ್ವರೆಗೂ ಅದರ ಹಿಂದೆ ಇರುವಂತಹ ತತ್ವ ಒಂದೇ ಅಂತ. ಕಾಶ್ಮೀರ ಎಂದಾಕ್ಷಣ ನೆನಪಾಗುತ್ತೆ, ಕಾಶ್ಮೀರಕ್ಕೂ ಪಂಚಾಂಗಕ್ಕೂ ಏನು ನಂಟಿದೆ?
ಹೌದು. ಈಗ ಕಾಶ್ಮೀರ ಅಂದರೆ ನಾವು ಕೆಲವು ಸಲ ಅದು ಭಾರತದಿಂದ ಹೊರಗಡೆ ಅಂದ್ಬಿಡ್ತೀವಿ, ಅದು ತುಂಬ ಶೋಚನೀಯಕರ. ಈಗ ಕಾಶ್ಮೀರ ಬಂದು ಸರಸ್ವತಿಯ ಜಾಗ. ಇನ್ಫ್ಯಾಕ್ಟ್ ಸರಸ್ವತಿಯನ್ನು ಕಾಶ್ಮೀರ ಪುರವಾಸಿನಿ ಅಂತಾರೆ. ಭಾರತದಲ್ಲಿ ಕಾಶ್ಮೀರ ಬಂದು ತುಂಬ ಪಂಡಿತರು ಅವರೆಲ್ಲ ಇರ್ತಾ ಇದ್ದಿದ್ದ ಜಾಗ ಅದು. ಈ ಪಂಚಾಂಗದ ತುಂಬ ವಿವರವಾಗಿ ಚೆನ್ನಾಗಿ ವಿವರಿಸಿರೋದು ಅಂದರೆ ವೇದಗಳಲ್ಲಿ. ಅದನ್ನೇ ವೇದಾಂಗ ಜ್ಯೋತಿಷ ಅಂತಾರೆ. ವೇದಾಂಗ ಜ್ಯೋತಿಷ ಅಂದರೆ ಆ್ಯಕ್ಚುಲಿ ಈಗಿನ ಕಾಲದಲ್ಲಿ ಅದರ ಅರ್ಥ ಅಸ್ಟ್ರಾನಮಿ, ಖಗೋಳಶಾಸ್ತ್ರ ಅಂತಾನೆ ಬರೋದು. ಇದನ್ನ ಬರ್ದಿದ್ದು ಬರಹ ರೂಪದಲ್ಲಿ ಕೊಟ್ಟಿದ್ದು ಲಗದ ಮಹರ್ಷಿ. ಲಗದ ಮಹರ್ಷಿ ವಾಸಿಸ್ತಾ ಇದ್ದಿದ್ದು ಕಾಶ್ಮೀರ. ಅಂದರೆ ಪಂಚಾಂಗದ ಜನ್ಮಸ್ಥಳ ಕಾಶ್ಮೀರ ಅಂದರೆ ತಪ್ಪೇನಾಗೋದಿಲ್ಲ. ಸೊ ಅದೇ ಪಂಚಾಂಗಕ್ಕೂ ಕಾಶ್ಮೀರಕ್ಕೂ ಸಂಬಂಧ, ತವರು.
ಪಂಚಾಂಗದ ತವರು ಅಂತ ಹೇಳಿದ್ರು ಅದು ಉತ್ಪ್ರೇಕ್ಷೆ ಆಗಲ್ಲ. ಕಶ್ಯಪ ಬ್ರಹ್ಮನ್ ಇದ್ದಂಥ ಒಂದು ವಾಸಸ್ಥಳ, ಜ್ಞಾನಕ್ಕೆ ಒಂದು ಕೇಂದ್ರ ಬಿಂದು ಆದಂತಹ ಒಂದು ಕ್ಷೇತ್ರ. ಕಾಶ್ಮೀರಕ್ಕೂ ಪಂಚಾಂಗಕ್ಕೂ ಇಂದು ಗೊತ್ತಾಯ್ತು ಯಾವ ಒಂದು ವಿಶೇಷ ನಂಟಿದೆ ಅಂತ. ಯುಗಾದಿ ಮತ್ತು ಪಂಚಾಂಗ ವಿಶೇಷ ಕಾರ್ಯಕ್ರಮ ಮುಂದುವರಿಯಲಿದೆ ಕಿರು ವಿರಾಮದ ಬಳಿಕ.